ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ. ರಾಜ್ಯದ 30 ಜಿಲ್ಲೆಯ 30 ಸುದ್ದಿಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಬಾಲಕಿಯನ್ನ ಪುಸಲಾಯಿಸಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಮುಸ್ಲಿಂ ಯುವಕನೋರ್ವ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿದ ಘಟನೆ ಹುಬ್ಬಳ್ಳಿಯ ಗೋಕುಲ್ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಘಟನೆ ಸಂಬಂಧ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಸೈಯದ್ ರಹಾನ್ ಬೆಟಗೇರಿ ಬಂಧಿತ ಆರೋಪಿ. 17 ವರ್ಷದ ಹಿಂದೂ ಬಾಲಕಿಯನ್ನ ಪುಸಲಾಯಿಸಿ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿದ ವೇಳೆ ಆರೋಪಿಯನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಬಾಲಕಿಗೆ ಮೊದಲು ತನ್ನ ಹೆಸರು ರಮೇಶ್ ಎಂದು ತಿಳಿಸಿ ಪರಿಚಯ ವಂಚಿಸಿದ್ದಾನೆ. ಆತನ ವರ್ತನೆಯ ಬಗ್ಗೆ ಸಂಶಯಗೊಂಡ ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಆರೋಪಿಯ ಬಳಿಯಿಂದ ಮೊಬೈಲ್ ಪರಿಶೀಲಿಸಿದಾಗ ಸ್ಥಳೀಯರು ಶಾಕ್ಗೆ ಒಳಗಾಗಿದ್ದಾರೆ. ಮೊಬೈಲ್ನಲ್ಲಿ ಯುವತಿಯೊಂದಿಗಿನ ಅಶ್ಲೀಲ ವಿಡಿಯೋ ಮತ್ತು ಫೋಟೋಗಳು ಹಾಗೂ ಇತರ ಯುವತಿಯರ ಜೊತೆಗಿನ ಚಿತ್ರಗಳು ಪತ್ತೆಯಾಗಿವೆ. ಇದರಿಂದ ಕುಪಿತಗೊಂಡ ಸಾರ್ವಜನಿಕರು ಆತನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. Mysuru ಇನ ದಸರಾದಲ್ಲಿ ಬಲೂನ್ ಮಾರಾಟ ಮಾಡಲು ಬಂದಿದ್ದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗೈದ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಕಾರ್ತಿಕ್ ಎಂಬಾತನನ್ನ ಬಂಧಿಸಲಾಗಿದೆ. ಅಜ್ಜಿ ಜೊತೆ ಮಲಗಿದ್ದವಳನ್ನ ಕಿಡ್ನಾಪ್ ಮಾಡಿದ್ದ ಕಾರ್ತಿಕ್ ಕುಡಿದ ಮತ್ತಿನಲ್ಲಿ ಆಕೆಯ ಮೇಲೆ ಅತ್ಯಾಚಾರಗೈದು ಬಳಿಕ 19 ಬಾರಿ ಇರಿದ ಬಾಲಕಿಯನ್ನ ಕೊಂದಿದ್ದಾನೆ ಎಂದು ತಿಳಿದು ಬಂದಿದೆ. ಹೊಟ್ಟೆಪಾಡಿಗೆ ಬಲೂನ್ ಮಾರಿಕೊಂಡು ಜೀವನ ನಡೆಸುತ್ತಿದ್ದ ಬಾಲಕಿ ಮೇಲೆ ಎರಗಿದ ದುಷ್ಟ ಆಕೆ ಮೇಲೆ ಅತ್ಯಾಚಾರಗೈದು ಕೊಂದಿದ್ದ ಎನ್ನಲಾಗ್ತಿದೆ. ಕೇಸ್ ಸಂಬಂಧ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಮರಣೋತ್ತರ ಪರೀಕ್ಷೆಯಲ್ಲಿ ಕೊಲೆಯ ಭೀಕರತೆ ಬಯಲಾಗಿದೆ. ಕೊಲ್ಲಾಪುರದ ತಾಳಸಂದೆಯಲ್ಲಿ ಹುಡುಗರ ರ್ಯಾಗಿಂಗ್ ಬೆಳಕಿಗೆ ಬಂದಿದೆ. ತಾಳಸಂದೆ ಗ್ರಾಮದ ಬಾಲಕರ ಹಾಸ್ಟೆಲ್ನಲ್ಲಿ ಘಟನೆ ನಡೆದಿದ್ದು, ಹಿರಿಯ ವಿದ್ಯಾರ್ಥಿಗಳು ಬೆಲ್ಟ್, ಬ್ಯಾಟ್, ದೊಣ್ಣೆಯಿಂದ ಹಲ್ಲೆ ನಡೆಸಿ ಅಪ್ರಾಪ್ತ ಬಾಲಕರ ಮೇಲೆ ಕ್ರೌರ್ಯ ಮೆರೆದಿದ್ದಾರೆ. ತಾಳಸಂದೆಯ ಶಾಮರಾವ್ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ತಡವಾಗಿ ಬೆಳಕಿಗೆ ಬಂದಿದ್ದು, ಬಾಲಕ ಸಿದ್ಧಿವಿನಾಯಕ ಮೋಹಿತೆ ಗಂಭೀರ ಗಾಯಗೊಂಡಿದ್ದಾನೆ. ವಿದ್ಯಾರ್ಥಿಗಳಿಗೆ ಸಿಪಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕೊಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಅಪ್ರಾಪ್ತೆಯೊಂದಿಗಿನ ಪ್ರೇಮ ವೈಫಲ್ಯಕ್ಕೆ ಪ್ರಿಯತಮ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Chikkaballapura ದ ಬಾಲಕುಂಟಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಜಕ್ಕೇಲಮೊಡಗು ಜಲಾಶಯದ ಬಳಿ 18 ವರ್ಷದ ಚಿರುತ್ ಕುಮಾರ್ ಪ್ರಿಯತಮೆಯ ವೇಲ್ನಿಂದಲೇ ನೇಣು ಬಿಗಿದು.
ಮಗಳು ಪ್ರೀತಿಸಿದಾತನೊಂದಿಗೆ ಓಡಿ ಹೋಗಿದ್ದರಿಂದ ಮನನೊಂದ ತಂದೆ ಊರಿಗೆ ಊಟ ಹಾಕಿಸಿದ ಒಂದು ವಿಚಿತ್ರ ಘಟನೆ ಚಿಕ್ಕೋಡಿಯಲ್ಲಿ ನಡೆದಿದೆ. ಮಗಳು ಪ್ರಿಯತಮನ ಜೊತೆ ಓಡಿ ಹೋದಳು ಅಂತ ತಂದೆಯೋರ್ವ ಮಗಳು ಸತ್ತಿದ್ದಾಳೆ ಎಂದು ಊರಿಗೆಲ್ಲ ತಿಥಿ ಊಟ ಹಾಕಿಸಿದ್ದು ಕೊಂಚ ವಿಚಿತ್ರವಾಗಿದೆ. Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಾಗರಾಳ್ ಗ್ರಾಮದ 19 ವರ್ಷದ ಯುವತಿ ತಾನು ಪ್ರೀತಿಸುತ್ತಿದ್ದ ಯುವಕನ ಜೊತೆ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ. ಮಗಳು ಮಾಡಿದ ಕೆಲಸಕ್ಕೆ ಕೋಪಗೊಂಡ ತಂದೆ ಆಕೆ ತನ್ನ ಪಾಲಿಗೆ ಸತ್ತಳೆಂದು ಆಕೆಯ ಫೋಟೋ ಬ್ಯಾನರ್ ಮಾಡಿಸಿ ಊರಿಗೆ ಹಾಕಿದ್ದಾನೆ. ಅಲ್ಲದೆ ನನ್ನ ಮಗಳು ನನ್ನ ಪಾಲಿಗೆ ಸತ್ತಿದ್ದಾಳೆಂದು ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನ ಕರೆಯಿಸಿ ತಿಥಿ ಊಟ ಹಾಕಿಸಿದ್ದಾನೆ. ಮಾಡುವಾಗ ನೆಟ್ವರ್ಕ್ ಸಮಸ್ಯೆ ಉಂಟಾಗಿದೆ. Yadgiri ಯ ಎಂ ಹೊಸಳ್ಳಿ ಗ್ರಾಮದಲ್ಲಿ ಗಣತಿದಾರರಿಗೆ ನೆಟ್ವರ್ಕ್ ಸಂಕಷ್ಟ ಎದುರಾಗಿದ್ದು, ನೆಟ್ವರ್ಕ್ ಸರಿಯಾಗಿ ಬಾರದಕ್ಕೆ ಮನೆ ಮನೆಗೆ ತೆರಳಿ ನಂತರ ಶಾಲೆಗೆ ವಾಪಸ್ಸಾಗಿದ್ದಾರೆ. ಶಾಲೆ ಆವರಣದ ಜಾಗದಲ್ಲಿ ಸರಿಯಾಗಿ ನೆಟ್ವರ್ಕ್ ಬರುವ ಹಿನ್ನೆಲೆ ಗ್ರಾಮಸ್ಥರನ್ನ ಶಾಲೆಗೆ ಕರೆಸಿಕೊಂಡು ಶಾಲೆಯಲ್ಲೇ ಗಣತಿದಾರರು ಸಮೀಕ್ಷೆ ಮಾಡುತ್ತಿದ್ದಾರೆ.
ಅದ್ರ ಸಲಾಗಿ ಹಂಗೆ 2 ಲಕ್ಷ ಐತೆ ನಾವು ಹೊಲ ಇದಿಟ್ಟಿಗೆ.
ಸರಿ, ಅದೆಲ್ಲ ಕತಿ ಮದುವೆ ಸಲಾಗ ಅಂತ ಕುಟುಂಬದ ಸಾಲದ ಎಲ್ಲಿ ತಗೊಂಡ್ರ?
ಕುಟುಂಬ ಸಾಲ ಈಗ ಬ್ಯಾಂಕ್ ಒಳಗ್ ತಗೊಂಡ್ರೆ ಏನ್ ಸಂಘದಾಗ ತಗೊಂಡ್ರೆ ಏನ್ ಬೇರೆಯವ್ರ ಹತ್ರ
ಸಂಘದಾಗಿಲ್ಲ, ಬ್ಯಾಂಕ್ನ್ಯಾಗಿಲ್ಲ,
ಕಡ್ಯಾಕ
ತಗೊಂಡ್ರ,
ಬೇರೆ ಹತ್ರ ತಗೊಂಡೇವಿ.
ಕಡೆ ಪ್ರೈವೇಟ್ ಖಾಸಗಿ.
ಖಾಸಗಿ ತಗೊಂಡ್ರೆ?
Mysuru ಇನಲ್ಲಿ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಗಣತಿದಾರರು ಕೆಲಸಕ್ಕೆ ಚಕ್ಕರ್ ಹಾಕಿ ಹಾಜರಾತಿ ಪುಸ್ತಕಕ್ಕೆ ಸಹಿ ಹಾಕಿ ಪಾರ್ಟಿ ಮಾಡುತ್ತಿದ್ದ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕನ ಕಳ್ಳಾಟ ಬಯಲಾಗಿದೆ. ಚಿಕ್ಕದೇವಮ್ಮನ ಬೆಟ್ಟದ ತಪ್ಪಲಿನಲ್ಲಿ ಪ್ರತಿದಿನ ಪಾರ್ಟಿ ಮಾಡುತ್ತಿದ್ದರು. HD ಕೋಟೆಯಲ್ಲಿ ಅಧಿಕಾರಿ BS Ramaswamy ಕಳ್ಳಾಟ ಬಯಲಾಗಿದೆ. 8/10/2025ರಲ್ಲಿ ಹಾಜರಾತಿಗೆ ಸಹಿ ಹಾಕಿ ಎಂದೇ ಪಾರ್ಟಿಯಲ್ಲಿ ಭಾಗಿಯಾಗಿದ್ದರು. ಕುಡಿದು ಬಂದು ನಿತ್ಯ ನೌಕರರ ಮೇಲೆ ಗಲಾಟೆ ಆರೋಪ ಕೇಳಿಬಂದಿದೆ. ಅಧಿಕಾರಿ BS Ramaswamy ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಮ್ಮ ಮನೆ ಕಸ್ಕೋಬೇಡಿ ಎಂದು ಬಿದ್ದು ಬಿದ್ದು ಮಹಿಳೆಯರು ಕಣ್ಣೀರಿಟ್ಟಿದ್ದಾರೆ. ಕೋರ್ಟ್ ಆದೇಶದ ಮೇರೆಗೆ ಅಧಿಕಾರಿಗಳು ಸುಮಾರು 36 ಕುಟುಂಬಗಳ ಮನೆ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಪಾರ್ಕ್ ಜಾಗ ಅತಿಕ್ರಮಣ ಎಂದು ಕೋರ್ಟ್ ನೋಟಿಸ್ ನೀಡಿದರು. ಈ ವೇಳೆ ಮಹಿಳೆಯರು ಮತ್ತು ಮಕ್ಕಳನ್ನು ಪೊಲೀಸರು ಎಳೆದಾಡಿದ್ದಾರೆ. ಈ ವೇಳೆ ನಿರಾಶ್ರಿತರ ಬೆಂಬಲಕ್ಕೆ ನಿಂತ ಕಾಂಗ್ರೆಸ್ ಕಾರ್ಪೊರೇಟರ್ನನ್ನ ಎಳೆದಾಡಿದ್ದು ನೂಕುನುಗ್ಗಲು ವೇಳೆ ಕಾರ್ಪೊರೇಟರ್ ನಾಗರಾಜ್ ಬಟ್ಟೆ ಹರಿದಿದ್ದಾರೆ.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ಮನೆಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಮನೆಗಾಗಿ ಹೋರಾಟ. ಬೇಕೇ ಬೇಕು.
ಮನೆಯ ಹಿತ್ತಲಲ್ಲಿ ಗಾಂಜಾ ಬೆಳೆದು ಮಾರಾಟ ಮಾಡಲು ಯತ್ನಿಸಿದ್ದ ಘಟನೆ Ballary ಯ ಕುರುಗೋಡು ತಾಲೂಕಿನ ಬಾದನಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಸಿದ್ದರಾಮೇಶ್ವರ ತನ್ನ ಮನೆಯ ಹಿಂಭಾಗದಲ್ಲಿ ಬೆಳೆದು ಮಾರಾಟ ಮಾಡುವ ಹಿನ್ನೆಲೆ ಒಣಗಿ ಹಾಕಿದ್ದನ್ನ ಖಚಿತ ಮಾಹಿತಿ ಮೇರೆಗೆ ಕುರುಗೋಡು ಪೊಲೀಸರು ದಾಳಿ ಮಾಡಿ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಬಂಧಿತ ಆರೋಪಿಯಿಂದ 5.5 ಕೆಜಿ ಗಾಂಜಾ ಸಮೇತ ವಶಕ್ಕೆ ಪಡೆದಿದ್ದು, ವಶಕ್ಕೆ ಪಡೆದಿರುವ ಗಾಂಜಾದ ಮೊತ್ತ 2.5 ಲಕ್ಷಕ್ಕೂ ಹೆಚ್ಚಾಗಿತ್ತು ಎಂದು ಹೇಳಲಾಗ್ತಿದೆ. Vijayapura ಜಿಲ್ಲೆಯಲ್ಲಿ ಮತ್ತೆ ಭೂಕಂಪನದ ಅನುಭವವಾಗಿದೆ. ರಾತ್ರಿ Vijayapura ಗ್ರಾಮೀಣ ಭಾಗದ 12 ಕಿಲೋಮೀಟರ್ ಸುತ್ತಮುತ್ತ ಭೂಕಂಪನದ ಅನುಭವವಾಗಿದ್ದು, ಭಾರೀ ಸದ್ದಿಗೆ ಜನರು ಭಯಭೀತರಾಗಿ ಮನೆಗಳಿಂದ ಹೊರಗೆ ಹೋದಿದ್ದಾರೆ. ಇನ್ನು ಭೂಮಿ ಕಂಪಿಸಿದ ಅನುಭವದ ಬಗ್ಗೆ ಜನರು ಆತಂಕ ವ್ಯಕ್ತಪಡಿಸಿದ್ದಾರೆ. 2.8ರಷ್ಟು ಭೂಕಂಪನದ ತೀವ್ರತೆ ದಾಖಲಾಗಿದ್ದು, ಹೊನ್ನೊಟಗಿ, ಕವಲಗಿ, ಕಗ್ಗೋಡ್, ಮದಬಾವಿ, ದ್ಯಾಬೇರಿ ಸೇರಿ ತಿಕೋಟ ತಾಲೂಕಿನ ಕೆಲ ಭಾಗದ ಜನರು ಭೂಕಂಪನದ ಅನುಭವಕ್ಕೆ ಬೆಚ್ಚಿ ಬಿದ್ದಿದ್ದಾರೆ.
ಚಲಿಸುತ್ತಿದ್ದ ಎಲೆಕ್ಟ್ರಿಕಲ್ ಬೈಕ್ ಶಾರ್ಟ್ ಸರ್ಕ್ಯೂಟ್ನಿಂದ ಏಕಾಏಕಿ ಹೊತ್ತಿ ಉರಿದಿದ್ದು ಬೈಕ್ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. Bagalkote ಯ ಇಳಕಲ್ ನಗರದ ಎಸ್ಆರ್ ಕಂಟಿ ವೃತ್ತದಲ್ಲಿ ಒಂದು ಘಟನೆ ಸಂಭವಿಸಿದ್ದು, ಇಳಕಲ್ ನಗರದ ವಿಷ್ಣು ಇಂದ್ರಗಿ ಎಂಬುವವರಿಗೆ ಸೇರಿದ ಬೈಕ್ ಇದಾಗಿದ್ದು, ಬೆಂಕಿ ತಗುಲುತ್ತಿದ್ದಂತೆ ತಕ್ಷಣವೇ ಬೈಕ್ ಇಳಿದು ಬೈಕ್ ಸವಾರ ಪ್ರಾಣ ಉಳಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಇಳಕಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಇಳಕಲ್ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂಗಡಿ ಹಾಗೂ ಗೋಡೌನ್ಗೆ ನಸುಕಿನ ಜಾವ ಬೆಂಕಿ ತಗುಲಿ ಯಲ್ಲಾಪುರದಲ್ಲಿ ಭಾರೀ ಬೆಂಕಿ ಅವಘಡ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಶಿವಾನಂದ್ ಮರಾಠಿ ಅವರ ಕಾಯಿ ಹಣ್ಣು ವ್ಯಾಪಾರದ ಅಂಗಡಿ ಹಾಗೂ ಗೋಡೌನ್ನಲ್ಲಿದ್ದ 10,000 ಅಡಕೆ ಹಾಳೆಯ ಪ್ಲೇಟ್ಗಳು ಬೆಂಕಿಯಲ್ಲಿ ಆಹುತಿಯಾಗಿವೆ. ಇನ್ನು 80 ಲೀಟರ್ ಜೇನುತುಪ್ಪ, 6 ಕ್ವಿಂಟಲ್ ಬಾಳೆಕಾಯಿ, 1 ಟನ್ ಬರಡುಕಾಯಿ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ವ್ಯಾಪಾರಿಗಳಿಗೆ ಲಕ್ಷಾಂತರ ರೂಪಾಯಿ ಆರ್ಥಿಕ ನಷ್ಟ ಉಂಟಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಎಫ್ಎಸ್ಒ ಶಂಕರಪ್ಪ ಹಾಗೂ ಸಿಬ್ಬಂದಿಗಳು ಬೆಂಕಿ ನಂದಿಸಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ದೇಶದ್ರೋಹದ ಕೇಸ್ನಲ್ಲಿ ಮಂಗಳೂರಿನಲ್ಲಿ ಮುಸ್ಲಿಂ ಧರ್ಮಗುರು ಒಬ್ಬನನ್ನ ಪೊಲೀಸರು ಬಂಧಿಸಿದ್ದಾರೆ. ಮುಸ್ಲಿಂ ಧರ್ಮಗುರು ಸೈಯದ್ ಇಬ್ರಾಹಿಂ ಎಂಬಾತನನ್ನ ಮಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ಸೈಯದ್ ಇಬ್ರಾಹಿಂ ನಿಷೇಧಿತ ಪಿಎಫ್ಐ ಸಂಘಟನೆ ಪರ ಪೋಸ್ಟ್ ಹಾಕುತ್ತಿದ್ದು, ಪಿಎಫ್ಐ ಬಲಪಡಿಸುವ ಉದ್ದೇಶದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯನಾಗಿದ್ದ ಮಂಗಳೂರಿನ ಉಪ್ಪಿನಂಗಡಿ ಮೂಲದ ಮುಸ್ಲಿಂ ಧರ್ಮಗುರು ಸೈಯದ್ ಇಬ್ರಾಹಿಂ ಎಂಬಾತನನ್ನ ಮಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ದೇಶದ್ರೋಹ ಕೇಸ್ನಲ್ಲಿ ಪೊಲೀಸರು ಬಂಧಿಸಿದ್ದು, ಮುಸ್ಲಿಂ ಧರ್ಮಗುರುವಿನ ಮೊಬೈಲ್ ಫೋನ್ ವಶಕ್ಕೆ ಪಡೆದು ತನಿಖೆ ನಡೆಸಲಾಗ್ತಾ ಇದೆ. ಇನ್ನು ಮಂಗಳೂರು ಉತ್ತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Supreme court CJI BR Gavai ಮೇಲೆ ಶೂ ಎಸೆತ ಖಂಡಿಸಿ Bagalkote ಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಜಮಖಂಡಿ ಬಿಎಲ್ಡಿಇ ಕಾನೂನು ವಿದ್ಯಾರ್ಥಿಗಳು ಜಮಖಂಡಿ ನಗರದ ದೇಸಾಯಿ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೇಶದ ಸುಪ್ರೀಂ ಕೋರ್ಟ್ನ ಸಿಜೆಐಗೆ ರಕ್ಷಣೆ ಇಲ್ಲದಕ್ಕೆ ಖಂಡಿಸಿದ್ದಾರೆ. ಶೂ ಎಸೆದ ಕೃತ್ಯ ನ್ಯಾಯಾಂಗಕ್ಕೆ ಮಾಡಿದ ಅಪಮಾನ. ಕೃತ್ಯ ಎಸಗಿದವರ ವಿರುದ್ಧ ಕೂಡಲೇ ಶಿಸ್ತು ಕ್ರಮಕ್ಕೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಈ ವೇಳೆ ಜಮಖಂಡಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಿದ್ದಾರೆ.
ಈ ಹೋರಾಟ ಎಲ್ಲಿ ತನಕ ಹೋಗ್ಬೇಕಪ್ಪ ಅಂತಂದ್ರೆ, ಇನ್ನು ಯಾವುದೇ ರೀತಿಯಾದಂಥ ಹಂತ ಮುಖ್ಯ ನ್ಯಾಯಾಧೀಶರಾಗಲಿ, ಯಾವುದೇ ಒಂದು ಲಾಯರ್ ಆಗಲಿ, ಅವ್ರ ಮೇಲೆ ಇಂಥ ಧೋರಣೆಗಳು ಆಗಬಾರ್ದು, ಅದನ್ನ ತಡೆಗಟ್ಟಬೇಕು, ಮುಟ್ಟುಗೋಲು ಹಾಕ್ಬೇಕಂತ ಹೇಳಿ ನಾವು ಈ ಮಾಡಕತ್ತೀವಿ ಅಂತ ಮುಖ್ಯ ನ್ಯಾಯಾಧೀಶರಿಗೆ ಇಂಥ ಅನ್ಯಾಯ ಆಗೈತಪ್ಪ ಅಂತಂದ್ರ ನಾವ್ ಎಲ್ಲಿವರೆಗೂ ಈ ಹೋರಾಟವನ್ನ ಮಾಡ್ಬೇಕು ಅಂದ್ರ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಶೂ ಎಸೆದಂತಹ ರಾಕೇಶ್ ಅವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಕೇಳ್ಕೊಂಡು ನಾವು ಈ ಪ್ರತಿಭಟನೆಯನ್ನ ಮಾಡತ್ತೀವಿ.
ಹೊಳೆಬೆನವಳ್ಳಿ ಗ್ರಾಮ ಠಾಣಾ ಜಾಗದಲ್ಲಿ ಸ್ವಚ್ಛ ಸಂಕೀರ್ಣ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ ಕಾರ್ಯ ವಿರೋಧಿಸಿ ಹೊಳೆಬೆನವಳ್ಳಿ ಗ್ರಾಮಸ್ಥರು Shivamogga ದಲ್ಲಿ ಪ್ರತಿಭಟನೆ ನಡೆಸಿದರು. ಹೊಳೆಬೆನವಳ್ಳಿ ಗ್ರಾಮದಲ್ಲಿ ಗ್ರಾಮ ಠಾಣಾ ಜಾಗವಿದ್ದು, ಈ ಜಾಗದ ಸುತ್ತಮುತ್ತ ಉಡಸಲಮ್ಮ, ಮಾತಂಗಮ್ಮ, ನಂದಿ ಬಸವೇಶ್ವರ ದೇವಸ್ಥಾನಗಳಿವೆ. ತ್ಯಾಜ್ಯ ವಿಲೇವಾರಿ ಘಟಕದಿಂದಾಗಿ ಊರಿನ ನಾಗರಿಕರಿಗೆ ಸಾಂಕ್ರಾಮಿಕ ರೋಗ ಹರಡುವ ಸಂಭವವಿದೆ. ಹೀಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ನಾಗರಿಕರ ವಿರೋಧವಿದ್ದರೂ ಈ ಜಾಗದಲ್ಲಿ ಸ್ವಚ್ಛ ಸಂಕೀರ್ಣ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ ಮಾಡಬಾರದು ಎಂದು ಆಗ್ರಹಿಸಿದರು.
ಅಥವಾ ಸರ್ಕಾರದ ಉದ್ದೇಶಕ್ಕೆ ಕಾಯ್ದಿರಿಸಲಾಗಿರ್ಬೋದು, ಜನರಲ್ ಬಾಡಿ ಮೀಟಿಂಗಲ್ಲಿ ಅವ್ರು ಡಿಸಿಷನ್ ತಗೋಬೇಕಾಗತ್ತೆ. ಹಾಗಾಗಿ ಅವರಿಗೆ ಜನರಲ್ ಬಾಡಿ ಮೀಟಿಂಗ್ ಆಗೋ ತನಕ ಅವರಿಗೆ ಕಾಲಾವಕಾಶ ಕೊಡಿ. ನಿಮ್ದೇನು ಅಹವಾಲುಗಳಿದ್ರೆ ಅದನ್ನ ನಮಗೆ ಇಲ್ಲಿ ಕೊಡಿ ಮೆಮೊರಂಡಮ್ನ, ನಾವು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಬಂದು ಅದನ್ನ ಅವರ ನಿರ್ಧಾರಕ್ಕೆ.
ಚನ್ನಪಟ್ಟಣದಲ್ಲಿ ಮಳೆ ಅಬ್ಬರ ಮುಂದುವರೆದಿದ್ದು, ಬೆಂಗಳೂರು Mysuru ಎಕ್ಸ್ಪ್ರೆಸ್ ವೇ ಅಂಡರ್ ಪಾಸ್ ಮುಳುಗಡೆಯಾಗಿದೆ. ಮಳೆ ಬಂದರೆ ಪ್ರತಿ ಸಲವೂ ಅಂಡರ್ ಪಾಸ್ ಮುಳುಗಡೆಯಾಗಿರುವುದರಿಂದ ಜನರಿಗೆ ತೀವ್ರ ಸಂಕಷ್ಟ ತಂದಿಟ್ಟಿದೆ. ಇದರಿಂದಾಗಿ ಜನರು ಬೇಸತ್ತು ಹೋಗಿದ್ದಾರೆ. ಅಂಡರ್ ಪಾಸ್ನಲ್ಲಿ ಕೆರೆಯೇ ಸೃಷ್ಟಿಯಾಗಿದೆ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೊಂದೆಡೆ ಮಳೆ ನೀರೆಲ್ಲವೂ ಅಂಡರ್ ಪಾಸ್ನಲ್ಲಿ ನಿಂತಿದ್ದು, ನೀರು ಹೊರಹೋಗಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ಕಿಡಿಕಾರಿದ್ದಾರೆ. Kolara ದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಭಾರೀ ಮಳೆಗೆ ಬೃಹತ್ ಮರ ಧರಾಶಾಯಿಯಾಗಿದೆ. ಸರ್ವಜ್ಞ ಪಾರ್ಕ್ನಲ್ಲಿ ಮಳೆಗೆ ಮರ ಬಿದ್ದು ಮೇಲ್ಛಾವಣಿ ಕುಸಿದಿದ್ದು, ಮರ ಬಿದ್ದು ಪರಿಣಾಮ ಪಕ್ಕದಲ್ಲಿ ಇದ್ದಂಥ ಫುಡ್ ಕೋರ್ಟ್ ಹಾಗೂ ಸರ್ವಜ್ಞ ಮೂರ್ತಿ ಪುತ್ಥಳಿ ಇದ್ದ ಕುಟೀರ ನೆಲಸಮವಾಗಿದೆ. ಮೇಲ್ಛಾವಣಿ ಕುಸಿದ್ರೂ ಸರ್ವಜ್ಞ ಮೂರ್ತಿಗೆ ಯಾವುದೇ ಹಾನಿಯಾಗಿಲ್ಲ. ಹೊಸದಾಗಿ ನಿರ್ಮಾಣವಾಗಿದ್ದ ಫುಡ್ ಕೋರ್ಟ್ನ ಒಂದು ಭಾಗ ನೆಲ ಕಚ್ಚಿದ್ದು, ಹಲವು ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿವೆ. ನಗರಸಭೆ ಕಾರ್ಮಿಕರಿಂದ ಮರ ತೆರವು ಕಾರ್ಯಾಚರಣೆ ಮುಂದುವರೆಸಿದ್ದಾರೆ.
Raichur ಲ್ಲೂ ಮಳೆಯಿಂದ ಅನ್ನದಾತರ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಈರುಳ್ಳಿ ಬೆಳೆದ ರೈತರ ಕಣ್ಣಲ್ಲಿ ನೀರು ಮಳೆರಾಯ ತರಿಸಿದ್ದಾನೆ. ಒಂದೆಡೆ ಈರುಳ್ಳಿ ಬೆಲೆ ಕುಸಿತ, ಮತ್ತೊಂದೆಡೆ ಈರುಳ್ಳಿ ಬೆಳೆಗೆ ಕೆಂಪು ಮತ್ತು ಹೇನು ರೋಗ ತಟ್ಟಿದೆ. ಎರಡೆರಡು ಸಮಸ್ಯೆಗಳಿಂದ ಈರುಳ್ಳಿ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಇದರಿಂದ ಬೇಸತ್ತು ಈರುಳ್ಳಿ ಕಟಾವು ಮಾಡದೆ ರೈತರು ಜಮೀನಿನಲ್ಲೇ ಹಾಗೆ ಬಿಟ್ಟಿದ್ದಾರೆ. ಕೂಲಿ ಆಳುಗಳು ಖರ್ಚು, ಸಾಗಾಟದ ವೆಚ್ಚವೂ ಬರಲ್ಲ ಅಂತ ಕಡಂಗಡಿದೊಡ್ಡಿ ಗ್ರಾಮದ ರೈತರು ಬಾಬು ಲಕ್ಷ್ಮಣಗೌಡ ಅಳಲು ತೋಡಿಕೊಂಡಿದ್ದಾರೆ. ಎಕರೆಗೆ 40,000ರಿಂದ 50,000 ಖರ್ಚು ಮಾಡಿದ್ದ ರೈತರೀಗ ಬೀದಿ ಪಾಲಾಗಿದ್ದಾರೆ. ಬೆಂಬಲ ಬೆಲೆಯಡಿ ಈರುಳ್ಳಿ ಖರೀದಿಸುವಂತೆ ರೈತರು ಆಗ್ರಹಿಸಿದ್ದಾರೆ. ಮಹಿಳೆಯರಿಗೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಉಚಿತ ಪ್ರಯಾಣದ ಜೊತೆಗೆ ಮಳೆಯಲ್ಲಿ ನೆನೆಯುವ ಭಾಗ್ಯ ಬಂದಿದೆ ಎಂದು ಟೀಕೆ ವ್ಯಕ್ತಪಡಿಸಿದ್ದಾರೆ. ಧಾರಾಕಾರ ಮಳೆಗೆ ಕೆಎಸ್ಆರ್ಟಿಸಿ ಬಸ್ ಮೇಲ್ಛಾವಣಿಯಲ್ಲಿ ನೀರು ಸೋರುತ್ತಿದ್ದು, ಇದರಿಂದ ಬಸ್ನ ಪ್ರಯಾಣಿಕರು ಹೈರಾಣಾಗಿದ್ದಾರೆ. ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಲೇ ಪ್ರಯಾಣಿಕರು ಪ್ರಯಾಣ ಮಾಡುತ್ತಿದ್ದಾರೆ. ಜೊತೆಗೆ ಈ ಸಮಸ್ಯೆ ಬಗ್ಗೆ ಕೆಎಸ್ಆರ್ಟಿಸಿ ಎಂಡಿ ಸೇರಿದಂತೆ ಇತರ ಅಧಿಕಾರಿಗಳಿಗೆ ಮೇಲ್ ಮಾಡಿದ್ದು, ಈ ದೃಶ್ಯವನ್ನ ಪ್ರಯಾಣಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. Chitradurga ಹಾಗೂ ಹಿರಿಯೂರು ತಾಲೂಕಿನಲ್ಲಿ ವರುಣಾರ್ಭಟ ಮುಂದುವರೆದಿದ್ದು, ಸುರಿದ ಮಳೆಗೆ ರೈತರು ಸಂತಸ ಪಟ್ಟಿದ್ದಾರೆ. ಅರ್ಧ ಗಂಟೆ ಕಾಲ ಸುರಿದ ಮಳೆಗೆ ಕೋಟೆ ನಾಡಿನ ವಾತಾವರಣ ತಂಪಾಗಿದೆ. ಮತ್ತೊಂದೆಡೆ ಕಳೆದ 3 ದಿನಗಳಿಂದ ಸುರಿದ ಮಳೆಗೆ ರಸ್ತೆಯ ಮೇಲೆ ನೀರು ಹರಿದು ಬೈಕ್ ಸವಾರರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. Kolara ದಲ್ಲಿ ಮಳೆ ಅಬ್ಬರ ಮುಂದುವರೆದಿದ್ದು, ಭಾರೀ ಮಳೆಗೆ ಲಕ್ಷಾಂತರ ಬೆಲೆಯ ಬೆಳೆ ನಷ್ಟವಾಗಿದೆ. ಅರಿಕುಂಟೆ ಗ್ರಾಮದಲ್ಲಿ ಲಕ್ಷಾಂತರ ರೂಪಾಯಿಯ ಟೊಮ್ಯಾಟೊ, ಮೆಣಸು, ಬದನೆ, ಅವರೆಕಾಯಿ, ರಾಗಿ ಬೆಳೆ ನಷ್ಟವಾಗಿದ್ದು, ರೈತರ ಜಮೀನಿನಲ್ಲಿ ನೀರು ನಿಂತಿದ್ದರಿಂದ ಬೆಳೆಗಳು ಹಾಳಾಗಿವೆ ಎಂದು ರೈತರು ಕಣ್ಣೀರಿಟ್ಟಿದ್ದಾರೆ. ಸ್ಥಳಕ್ಕೆ ಕೃಷಿ ಅಧಿಕಾರಿಗಳು ಭೇಟಿಗೆ ಆಗ್ರಹಿಸಿದ್ದಾರೆ. Mandya ದಲ್ಲಿ ಮಳೆ ಅಬ್ಬರ ಮುಂದುವರೆದಿದ್ದು, ಹಲವೆಡೆ ಅವಾಂತರ ಸೃಷ್ಟಿಯಾಗಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಚಿಕ್ಕಮಲಗೂಡು ಗ್ರಾಮದಲ್ಲಿ ಒಂದು ಜಮೀನಿಗೆ ನೀರು ನುಗ್ಗಿದ್ದು, ಭತ್ತ, ತೆಂಗು, ಕಬ್ಬು ಸೇರಿ ಹಲವು ಬೆಳೆಗಳು ನಷ್ಟವಾಗಿವೆ. ಮತ್ತೊಂದೆಡೆ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿದ್ದು, ಸಂಚಾರಕ್ಕೆ ಸ್ಥಳೀಯರು ಪರದಾಡಿದ್ದಾರೆ.
ಶ್ರೀನಿವಾಸಪುರದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದ್ದು ಜನರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಭಾರೀ ಮಳೆಗೆ ಕೋರ್ಟ್ ಆವರಣ ಜಲಾವೃತಗೊಂಡಿದ್ದು ನ್ಯಾಯಾಧೀಶರ ವಸತಿ ಗೃಹಗಳ ಆವರಣ ಸಹ ನೀರಲ್ಲಿ ಮುಳುಗಡೆಯಾಗಿದೆ. ಮತ್ತೊಂದೆಡೆ ತಗ್ಗು ಪ್ರದೇಶಗಳ ಹಲವಾರು ಮನೆಗಳಿಗೂ ನೀರು ನುಗ್ಗಿದ್ದು ಮಳೆಗೆ ಜನರು ಹೈರಾಣಾಗಿದ್ದಾರೆ.
ಇನ್ನ ಅಲ್ಲಿಗೋಗಪ್ಪ, ನೀಟಾಗಿ ತೆಗಿ ಫೋಟೋ. ಇಲ್ಲ, ಇದೆಲ್ಲ ಮುಳುಗೋಗಿದ್ನ ಜನರೇಟರ್.
Mandya ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಿಂದ ಸತತ ಮಳೆ ಮುಂದುವರೆದಿದ್ದು ಮಳೆ ಅವಾಂತರಕ್ಕೆ ರೈತರ ಬೆಳೆ ನಾಶವಾಗಿದೆ. ಚಿಂದಗಿರಿ ಕೊಪ್ಪಲಿನಲ್ಲಿ ನೂರಾರು ಎಕರೆ ಜಮೀನು ಜಲಾವೃತಗೊಂಡಿದ್ದು ನೀರು ನುಗ್ಗಿದ್ದರಿಂದ ರೈತರ ಜಮೀನಲ್ಲಿದ್ದ ಭತ್ತ, ಕಬ್ಬು, ತೆಂಗು, ಅಡಿಕೆ, ಬಾಳೆ ಬೆಳೆ ನಷ್ಟವಾಗಿದೆ. ನಾಲೆ ನೀರಿನ ರಭಸಕ್ಕೆ ರೈತರ ತರಕಾರಿ ಬೆಳೆಗಳು ಕೊಚ್ಚಿ ಹೋಗಿವೆ. ಬೆಳೆ ನಷ್ಟದಿಂದ ಅನ್ನದಾತರು ಕಂಗಾಲಾಗಿದ್ದು ಪರಿಹಾರಕ್ಕೆ ಅನ್ನದಾತರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಆ ಗುಡ್ಡೆ ಹಿಂಗ್ ಎಳಿತೀವಿ ಅನ್ಕೋ, ಅದು ಹಿಂಗ್ ಹಿಂಗ್ ಬರೋದು, ಅದು ಅತ್ತ ಎಳ್ಕೊಳ್ಳೋದಲ್ಲ ಉದ್ದ ಹಿಂಗೆ ಏನಂದ್ರೆ ಇನ್ನೂ ಅಡುಗೆ ಬರೋದ.
ಮಳೆ ನೀರಿಗೆ ಶಿಥಿಲವಾದ ಸೇತುವೆ ಮೇಲೆ ಬಂದ ಕೆಎಸ್ಆರ್ಟಿಸಿ ಬಸ್ ಅಪಘಾತಕ್ಕೀಡಾಗಿರುವ ಘಟನೆ Mandya ದ ಹೊರವಲಯದ ಮೇಲುಕೋಟೆ ರಸ್ತೆಯಲ್ಲಿ ನಡೆದಿದೆ. ಕಳೆದೆರಡು ದಿನಗಳಿಂದ Mandya ದಲ್ಲಿ ಮಳೆ ಹಿನ್ನೆಲೆ ಮೇಲುಕೋಟೆ ರಸ್ತೆ ಮೇಲೆ ನೀರು ಹರಿದು ಸೇತುವೆ ಶಿಥಿಲಗೊಂಡಿದ್ದ ಕಾರಣ ಸೇತುವೆ ಪಕ್ಕದ ತಡೆ ಕಂಬಕ್ಕೆ ಬಸ್ ಗುದ್ದಿದೆ. ಕಾಲುವೆಗೆ ಉರುಳಿದಿದ್ದರೆ ಸಂಭವಿಸುತ್ತಿತ್ತು ಭಾರೀ ದುರಂತ. ಕೂದಲೆಳೆ ಅಂತರದಲ್ಲಿ ಪ್ರಯಾಣಿಕರು ಬಚಾವಾಗಿದ್ದಾರೆ.
ಅವ್ನು ಈ ಕಡೆ ಕೊಡ್ಬೇಕಾಯ್ತು, ಆ ಕಡೆ ಕುಂತಕನ. ಈ ಕಡೆ ಕೊಡ್ಬೇಕಾಯ್ತು, ಆ ಕಡೆ ಕೊಡ್ಬೇಕು.
ಬಿಎಂಟಿಸಿ ಬಸ್ ಡ್ರೈವರ್ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವ ಘಟನೆ ದೇವನಹಳ್ಳಿ ಪಟ್ಟಣದಲ್ಲಿರುವ ಬಿಎಂಟಿಸಿ ಬಸ್ ಡಿಪೋದಲ್ಲಿ ನಡೆದಿದೆ. 52 ವರ್ಷದ ನಾರಾಯಣ್ ಹೃದಯಾಘಾತಕ್ಕೆ ಬಲಿಯಾದ ಬಸ್ ಚಾಲಕ ಡಿಪೋನಲ್ಲಿ ನೈಟ್ ಹಾಲ್ಟ್ ಮಾಡುವ ವೇಳೆ ಹೃದಯಾಘಾತ ಸಂಭವಿಸಿದ್ದು, ಈ ಹಿಂದಿನಿಂದಲೂ ಹೃದಯ ಸಂಬಂಧ ಚಿಕಿತ್ಸೆ ಪಡೆಯುತ್ತಿದ್ದರು. ಎದೆ ನೋವು ಕಾಣಿಸಿಕೊಂಡ ಕಾರಣ ಇದು ದೇವನಹಳ್ಳಿ ಶಿರಡಿ ಆಸ್ಪತ್ರೆಗೆ ದಾಖಲು ಮಾಡಿದರು. ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ.
ವಿಷ ಸೇವಿಸಿ ರೈತ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Shivamogga ದ ಸಾಗರ ತಾಲೂಕು ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ರೈತ ಗಾಮಪ್ಪ ಬ್ಯಾಂಕ್ ಹಾಗೂ ವಿವಿಧೆಡೆ ಕೈ ಸಾಲ ಮಾಡಿಕೊಂಡಿದ್ರು. ಇದರಿಂದ ಮನನೊಂದು ನಿನ್ನೆ ವಿಷ ಸೇವಿಸಿದ್ರು. ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಇಂದು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ರೈತ ಗಾಮಪ್ಪ ಮೃತಪಟ್ಟಿದ್ದಾರೆ. ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೀರು ಹಾಯಿಸಲು ಹೊಲಕ್ಕೆ ಹೋದಾಗ ಅಣ್ಣ ತಮ್ಮನ ಮೇಲೆ ರಕ್ಕಸ ಚಿರತೆ ದಾಳಿ ಮಾಡಿದ ಘಟನೆ Haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕಣವಿದ್ದಿಗೇರಿ ಗ್ರಾಮದಲ್ಲಿ ನಡೆದಿದೆ. ಮೆಕ್ಕೆಜೋಳಕ್ಕೆ ನೀರು ಹಾಯಿಸಲು ಹೋದಾಗ ಸಹೋದರರ ಮೇಲೆ ರಾತ್ರಿ 11 ಗಂಟೆ ಸುಮಾರಿಗೆ ಚಿರತೆ ದಾಳಿ ಮಾಡಿದೆ. ಆಗ ತಮ್ಮ ರಕ್ಷಣೆಗೆ ಧಾವಿಸಿದ್ದನು. ಈ ವೇಳೆ ಚಿರತೆ ದಾಳಿಯಿಂದ ತಮ್ಮ ಸಾವನ್ನಪ್ಪಿದ್ದು ಅಣ್ಣ ಗಂಭೀರ ಗಾಯಗೊಂಡಿದ್ದಾನೆ. 28 ವರ್ಷದ ಬೀರೇಶ್ ಮೃತ ಯುವ ರೈತ, 32 ವರ್ಷದ ಗಣೇಶ್ Belagavi ಗಂಭೀರ ಗಾಯಗೊಂಡಿದ್ದು, ಗಾಯಗೊಂಡ ಗಣೇಶನನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ರಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Haveri ಯಲ್ಲಿ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಜನ್ಮ ದಿನೋತ್ಸವದ ಅಂಗವಾಗಿ ನಶಮುಕ್ತ ಭಾರತದ ಸಂಕಲ್ಪದೊಂದಿಗೆ ಆತ್ಮನಿರ್ಭರ ಭಾರತಕ್ಕಾಗಿ Haveri ನಮೋ ಯುವ ಓಟ ಕಾರ್ಯಕ್ರಮ ಮಾಡಲಾಯಿತು. Haveri Gadag ಲೋಕಸಭಾ ಕ್ಷೇತ್ರದ ಸಂಸದರಾದ ಬೊಮ್ಮಾಯಿಯವರು ಭಾಗವಹಿಸಿದರು. ನಗರದ ವಾಲ್ಮೀಕಿ ಸರ್ಕಲ್ನಿಂದ ಎಂಜಿ ರೋಡ್ ಮೂಲಕ ಬೊಮ್ಮಾಯಿ ಸೇರಿದಂತೆ ಬಿಜೆಪಿ ನಾಯಕರು ಓಡಿದರು. ಈ ವೇಳೆ ಬಿಜೆಪಿಯ ಮಾಜಿ ಸಚಿವರು, ಮಾಜಿ ಶಾಸಕರುಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸುವ ಮೂಲಕ ಸಾಥ್ ನೀಡಿದರು. ವೇದಿಕೆಯ ಕಾರ್ಯಕ್ರಮದಲ್ಲಿ ಮೋದಿಯವರ ಉತ್ಸಾಹ ಹಾಗೂ ದಕ್ಷ ಆಡಳಿತದ ಬಗ್ಗೆ ಬಿಜೆಪಿ ನಾಯಕರು ನೆರೆದ ಯುವಕರಿಗೆ ಹಾಗೂ ಕಾರ್ಯಕರ್ತರಿಗೆ ಸಂದೇಶವನ್ನು ರವಾನಿಸಿದರು. ಚಾಮುಂಡಿ ಬೆಟ್ಟದಲ್ಲಿ ಅದ್ದೂರಿಯಾಗಿ ತಾಯಿ ಚಾಮುಂಡಿಯ ಮುಡಿ ಉತ್ಸವ ನೆರವೇರಿತು. ಮುಡಿ ಉತ್ಸವ ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟಕ್ಕೆ Mysuru ಮಹಾರಾಜರು ಉಡುಗೊರೆಯಾಗಿ ಕೊಟ್ಟಿರುವ ವಜ್ರ ವೈಡೂರ್ಯ ಸೇರಿದಂತೆ ಎಲ್ಲ ಆಭರಣಗಳನ್ನು ತಾಯಿಗೆ ಹಾಕಿ ಮುಡಿ ಉತ್ಸವ ಮಾಡಲಾಯಿತು. ವಜ್ರಾಭರಣಗಳಿಂದ ಚಾಮುಂಡಿ ತಾಯಿ ಉತ್ಸವ ಮೂರ್ತಿ ಕಂಗೊಳಿಸಿತು. ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿಯನ್ನ ದೇವಾಲಯದ ಸುತ್ತ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿಸಿ ನಂತರ ಮಹಾಮಂಗಳಾರತಿ ಮಾಡಿ ಮುಡಿ ಉತ್ಸವಕ್ಕೆ ತೆರೆ ಎಳೆಯಲಾಯಿತು. ಮುಡಿ ಉತ್ಸವ ದಿನದಂದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಎಲ್ಲ ಆಭರಣಗಳನ್ನು ಚಾಮುಂಡಿ ತಾಯಿಗೆ ಧರಿಸಿ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ.
ಪದ್ಮಗೇಹೆ ನಮಸ್ತೆ ಮಹಾಲಕ್ಷ್ಮಿ ಕೋಲಾಪುರೇಶಿ. ನಮಃ शङ्खचक्राभयाभीष्टहस्ते।
ಇದಾಗಿತ್ತು ಈ ಹೊತ್ತಿನ 30 ಜಿಲ್ಲೆಯ 30 ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.